ಬಹಳ ಖುಷಿ ಆಗ್ತಾ ಇದೆ. ಡೆಫಿನೆಟ್ಲಿ ಕ್ರಿಕೆಟು ನಮಗೆ ಬಹಳ ಫೇವ್ರೆಟ್ ಸ್ಪೋರ್ಟ್. ಎಲ್ಲರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ಬಹಳ ಖುಷಿ ಆಯಿತು, ಒಳ್ಳೆ ಕಾರ್ಯಕ್ರಮ. ನಮ್ಮ ವಿಜಯಾನಂದ್ ಕಾಶಪ್ಪನವರು ಲಾಸ್ಟ್ ಟೈಮ್ ಬಂದಾಗಲೇ ಹೇಳಿದರು, ನಮ್ಮಲ್ಲಿ ಒಂದು IPL ನಡೆಯುತ್ತೆ, ನೀವು ಬರಲೇಬೇಕು ಅಂತ. ನಾನು ಇಲ್ಲಿ ಯಾವ IPL ಅಂತ ಆಮೇಲೆ ಗೊತ್ತಾಯ್ತು, ಅದು ಇಳಕಲ್ ಪ್ರೀಮಿಯರ್ ಲೀಗ್ ಅಂತ. ಬೆಳಗ್ಗೆಯಿಂದ ಬಹಳ ಕೆಲಸ ಕೊಟ್ಟರು. ಕೂಡಲ ಸಂಗಮಕ್ಕೆ ಹೋದ್ವಿ, ಹುನಗುಂದಾಗ ಹೋದ್ವಿ, ಅಲ್ಲೊಂದ್ರೆ ಅಲ್ಲಿ, ಇಳಕಲಲ್ಲಿ ಬಂದ್ವಿ, ಇಲ್ಲೊಂದ್ರೆ ಅಲ್ಲಿ, ಏನಪ್ಪ ಇಷ್ಟೊಂದು ಕೆಲಸ ಅಂತ. ಆದರೆ ಸುಸ್ತೇನಾಗ್ಲಿಲ್ಲ, ಯಾಕೆಂದ್ರೆ ನಿಮ್ಮ ಪ್ರೀತಿ ಇದೆಯಲ್ಲ, ಇಳಕಲ್ಲಿಗೆ ಎಂಟ್ರಾದಾಗ ನೀವು ಕೊಟ್ಟಿರೋ ಪ್ರೀತಿ, ಅದು ಎಲ್ಲ ಸುಸ್ತನ್ನು ಕಮ್ಮಿ ಮಾಡಿ ವಾಪಸ್ ಒಳ್ಳೆ ಎನರ್ಜಿ ಕೊಟ್ಬಿಡುತ್ತೆ. ಅದು ನನಗೆ ಇನ್ನೂ ನೆನಪಿದೆ, ಬಡವ ರಾಸ್ಕಲ್ ಸಿನಿಮಾ ರಿಲೀಸಿಗೆ ಬಂದಾಗ ಬಸವೇಶ್ವರ ಸರ್ಕಲಿಂದ ಥಿಯೇಟರ್ವರೆಗೂ ಮೆರವಣಿಗೆ ಮಾಡಿದ್ರಿ ನೀವು. ಪ್ರತಿ ಸರಿ ನೆನಪಿಸ್ಕೋತೀನಿ. ಇಳಕಲ್ಲಲ್ಲೇ ನಾವು ಲಾಸ್ಟ್ ಇಳಕಲ್, ಇಲ್ಲಿ ನಂತರ ಹೊಸಪೇಟೆ, ಎಷ್ಟು ಸಾವಿರ ಜನ ಸೇರಿದ್ರಿ ಅವತ್ತು, ಎಷ್ಟು ಚೆನ್ನಾಗಿ welcome ಮಾಡಿದ್ರಿ. ಇವತ್ತು ಅಷ್ಟೇ ಚೆನ್ನಾಗಿ welcome ಮಾಡಿದ್ರಿ. Thank you, thank you ಅಣ್ಣ, ಬಹಳ ಖುಷಿ ಆಗುತ್ತೆ. ಆಮೇಲೆ DJ ಅದೇ ಸ್ಪೀಕರ್ ಚೇಂಜ್ ಮಾಡಪ್ಪ, ಕಿವಿನೇ ಕೇಳಿಸ್ತಾ ಇಲ್ಲ ಅಲ್ಲಿಂದ ಬರೋ ಅಷ್ಟರಲ್ಲಿ. ಪಾಪ ನಮ್ಮ ಹುಡುಗರು ಕಿವಿ ಹೋಗ್ಬಿಟ್ರೆ ಮನೆ ಕಷ್ಟ ಸುಖ ಅವ್ರು ಕೇಳಕ್ಕಾಗಲ್ಲ, ಶಾಸಕರ ಕಿವಿ ಹೋಗ್ಬಿಟ್ರೆ ನಿಮ್ ಕಷ್ಟ ಸುಖ ಅವ್ರು ಕೇಳಕ್ಕಾಗಲ್ಲ, ಎಲ್ರದು ಕಿವಿ ಹೋಗ್ಬಿಟ್ರೆ ನಮ್ಮ ಸಿನಿಮಾಗಳು ನೋಡಕ್ಕಾಗಲ್ಲ, ಡೈಲಾಗ್ ಕೇಳಕ್ಕಾಗಲ್ಲ. DJ ಚೆನ್ನಾಗಿರುತ್ತೆ, ಅದೊಂಚೂರು ಸ್ಪೀಕರ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ? Thank you. And ಇದರಲ್ಲಿ ಈ IPL ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ ಎಲ್ಲ ಟೀಮ್ಗಳಿಗೂ ಬೆಸ್ಟ್ ವಿಶಸ್. ತುಂಬ ಚೆನ್ನಾಗಿ ಆಡಿ ಗೆಲ್ಲಿ. ನಮ್ಮ Hungund sports and cultural association ಕಡೆಯಿಂದ, ವಿಜಯಾನಂದ್ ಕಾಶಪ್ಪನವರು ಮತ್ತು ವೀಣಾ ಕಾಶಪ್ಪನವ್ರ ಕಡೆಯಿಂದ ಇದೊಂದು ಅರೇಂಜ್ಮೆಂಟ್ ಆಗಿರೋದು ಬಹಳ ಖುಷಿ. ಸ್ಪೋರ್ಟ್ಸ್ ಯಾವಾಗಲೂ ಎಲ್ಲರನ್ನೂ ಒಟ್ಟಿಗೆ ಕಲೆ ಹಾಕುತ್ತೆ, ಒಟ್ಟಿಗೆ ಕೂಡಿಸುತ್ತೆ. ಒಳ್ಳೆ ಕೆಲಸಗಳು ನಡೀತಾ ಇದೆ, ಅದು ನಿರಂತರವಾಗಿ ನಡೀಲಿ. ಆ್ಯಂಡ್ ನಾನು
ನೀವು ಡೈಲಾಗ್ ಹೇಳೋವರೆಗೂ ಅವರಂತೂ ಸುಮ್ಮನೆ ಇರಲ್ಲ.
ಹೇಳ್ತೀನಿ, ಬೆಳೆಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಆದ್ರೆ ಜೋಳ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ನ ಹೊಡಿತೀನಿ ಸುಬ್ಬೆ.
ಯಾವ ನಿಯತ್ತಾಗಿ 100 ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರ್ಯಾರನ್ನು ಕೀಳಾಗಿ ನೋಡಬಾರ್ದು. Thank you ಅಣ್ಣ. ನೆಕ್ಸ್ಟ್, ಈ ಸಾಕಷ್ಟು ಕಾರಣಗಳಿಗೆ ಬ್ಯುಸಿ ಇದ್ದೆ. ಸಿನಿಮಾಗಳು ಈ ವರ್ಷ ಯಾವುದೋ ಸಿನಿಮಾ ರಿಲೀಸ್ ಆಗಿಲ್ಲ. ನೆಕ್ಸ್ಟ್ ಇಯರ್ ಬಹಳ ಒಳ್ಳೊಳ್ಳೆ ಸಿನಿಮಾಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಿಮಗೆ ಬಹಳ ಖುಷಿಯಾಗುವಂಥ ಸಿನಿಮಾಗಳ ಜೊತೆ ಬರ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ, ಎಲ್ಲ ಕಲಾವಿದ್ರ ಮೇಲೂ ನಿಮ್ಮ ಪ್ರೀತಿ ಹೀಗೆ ಇರಲಿ. Thank you, thank you very much.
Thank you so much. ಬರ್ಲಿ ಜೋರ್ ಚಪ್ಪಾಳೆ ಮತ್ತೊಂದ್ಸಾರಿ. ಈಗ.